ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಎರ್ನಾಕುಲಂ ಬೆಂಗಳೂರು ವಂದೇ ಭಾರತ್ಗೆ ಪ್ರಧಾನಿ ಮೋದಿ ಚಾಲನೆ. ನಾಡಿದ್ದರಿಂದ ರೈಲು ಸಂಚಾರ. ವಾರಾಣಸಿಯಲ್ಲಿ ಪ್ರಧಾನಿ ನಿಶಾನೆ. ಜೀವನಕ್ಕೆ ಆಯುರ್ವೇದ ಮಾರ್ಗ, ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅಭಿಮತ. 13ರಿಂದ 4 ದಿನ ಕೃಷಿ ಮೇಳ, ವಿಶ್ವವಿದ್ಯಾಲಯ ಅಭಿವೃದ್ಧಿಪಡಿಸಿದ ತಳಿಗಳ ಬಿಡುಗಡೆ, ಕುಲಪತಿ ಎಸ್ವಿ ಸುರೇಶ್. ಬಿ ಖಾತಾದಿಂದ ಎ ಖಾತಾ ಪರಿವರ್ತನೆಗೆ 1200 ಜನ ಅರ್ಜಿ, ಜಿಬಿಎ ಆಯುಕ್ತ ಮಾಹಿತಿ. ಬೆಂಗಳೂರು ಉತ್ತರ ಪಾಲಿಕೆಯಿಂದ ಹೆಚ್ಚು ಅರ್ಜಿ ಸಲ್ಲಿಕೆ. 5ನೇ T20 ಮಳೆಗೆ ರದ್ದು, ಭಾರತಕ್ಕೆ ಸರಣಿ. ಆಸ್ಟ್ರೇಲಿಯಾ ವಿರುದ್ಧ 2-1ರಿಂದ ಸರಣಿ ಗೆದ್ದ ಭಾರತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಡಿಸೆಂಬರ್ 1ರಿಂದ ಸಂಸತ್ ಚಳಿಗಾಲದ ಅಧಿವೇಶನ, ಏಕಕಾಲ ಚುನಾವಣೆ ಮಸೂದೆ ಅಂಗೀಕಾರ ಸಾಧ್ಯತೆ. ಕಬ್ಬಿಗೆ ಹೆಚ್ಚುವರಿ ದರ, ಹೊರಬಿದ್ದ ಆದೇಶ. ಪ್ರತಿ ಟನ್ಗೆ 100 ರೂಪಾಯಿ ಹೆಚ್ಚಳ, 2025-26 ಹಂಗಾಮಿಗೆ ಅನ್ವಯ. ಸರ್ಕಾರದಿಂದ ರೈತರ ಕಡೆಗಣನೆ, ಕೇಂದ್ರದಿಂದ 16,500 ಕೋಟಿ ರೂಪಾಯಿ ಬಿಡುಗಡೆ, ಪ್ರಹ್ಲಾದ್ ಜೋಶಿ. 60,000 ಗ್ರಂಥಾಲಯಗಳು ಉದ್ಘಾಟನೆಗೆ ಸಜ್ಜು, ಮನೆಗೊಂದು ಗ್ರಂಥಾಲಯ ಯೋಜನೆಗೆ ಉತ್ತಮ ಸ್ಪಂದನೆ. ಚಂದ್ರಯಾನ 2 ಉಪಗ್ರಹದಿಂದ ಮಂಜುಗಡ್ಡೆ, ಮಣ್ಣು ಚಿತ್ರ ರವಾನೆ, ಧ್ರುವ ಪ್ರದೇಶಗಳ ಅಭೂತಪೂರ್ವ ಒಳನೋಟ.